ಹಾಯ್ ಹಾಯ್, ನನ್ನೆಲ್ಲ ಫಾಲೋವರ್ಸಿಗೆ ನನ್ನ ಕಡೆಯಿಂದ ಬಿಗ್ ಹಾಯ್. ಅನಿಲ್ ಸಾವ್ಗೆ ನಿಮ್ಮೆಲ್ಲರಿಗೂ ಗೊತ್ತು. ಅನಿಲ್ ಸಾವ್ಗೆನ ಉದುರು ಉದುರಾಗಿ ಹೋಟೆಲ್ ಸ್ಟೈಲಲ್ಲಿ ಹೇಗೆ ಮಾಡೋದು ಅನ್ನೋದನ್ನ ನಿಮಗೆ ತೋರಿಸ್ತೀನಿ ಬನ್ನಿ. ಅನಿಲ್ ಸಾವ್ಗೆ ಮಾಡೋಕ್ಕೆ ಬೇಕಾಗಿರೋದು ನೋಡಿ, ಒಂದು ನಿಂಬೆಹಣ್ಣು, ಒಂದು ದೊಡ್ಡ ಗಾತ್ರದ ಆನಿಯನ್ನು, ಒಂದು 10 ಗ್ರೀನ್ ಚಿಲ್ಲಿ, ಕರಿಬೇವು ಆಯಿತಾ, ಕೊತ್ತಂಬರಿ ಸೊಪ್ಪು, ಟೊಮೊಟೊ. ಈಗ ನೋಡಿ, ಇಲ್ಲಿ ಒಂದು ಪಾತ್ರೆಯಲ್ಲಿ ನೀರಿಟ್ಟಿದ್ದೀನಿ. ಇವಾಗ ಈ ನೀರು ಬಿಸಿ ಆಗಬೇಕು. ನೋಡಿ, ಸ್ಟವ್ ಆನ್ ಮಾಡ್ತಾಯಿದ್ದೀನಿ. ಈ ನೀರು ಒಂದು ಕುದಿಯೋಕ್ಕೆ ಬರಬೇಕು. ನೋಡಿ, ನಾನು ಇದಕ್ಕೆ ಒಂದು ಸ್ಪೂನ್ ಉಪ್ಪು ಹಾಕ್ತಾಯಿದ್ದೀನಿ. ಒಂದು ಸ್ಪೂನ್ ಸಾಲ್ಟ್ ಹಾಕಿದ ನಂತರ ಸ್ವಲ್ಪ ಆಯಿಲ್ ಹಾಕ್ತೀನಿ, ಯಾಕೆಂದರೆ ಸಾವಿಗೆ ಉದುರು ಉದುರಾಗಿ ಬರಬೇಕು ಅನ್ನೋದಕ್ಕೋಸ್ಕರವಾಗಿ. ಈಗ ನೀರದು ನೀಟಾಗಿ, ವಾಟ್ರು ನೀಟಾಗಿ ಕುಕ್ ಆಗಲಿ. ಏನು ನೀರಿದೆ ಅಲ್ವಾ, ಇದು ನೀಟಾಗಿ ಬಾಯ್ಲ್ ಆಗಲಿ. ಯಾವಾಗ ಬಾಯ್ಲ್ ಆಗುತ್ತೆ ಆವಾಗ ನಾವು ಇದಕ್ಕೆ ಸಾವಿಗೆ ಹಾಕಬೇಕು. ಬಾಯ್ಲ್ ಆಗೋ ತನಕ ವೇಟ್ ಮಾಡೋಣ. ನೋಡಿ, ಇವಾಗ ನಾನು ನೀರು ಆಯಿತಾ ಕುದೀತಾ ಇದೆ, ಅಂದರೆ ಬಾಯ್ಲ್ ಆಗ್ತಾ ಇದೆ. ಈಗ ನೋಡಿ, ಈ ಥರ ಪೂರ್ತಿ ಸಾವಿಗೆನ ಈ ಥರ ಪೂರ್ತಿ ಓಪನ್ ಮಾಡ್ಕೋಬೇಕು. ಓಪನ್ ಮಾಡಿಕೊಂಡು ಆಯಿತಾ, ನೋಡಿ ಈ ಥರ ಒಂದೇ ಸರಿಗೆನೆ ಹಾಕ್ಬೇಕು ಈ ಥರ. ನೋಡಿ, ಈಗ ನೀಟಾಗಿ ಈ ಥರ ಮಿಕ್ಸ್ ಮಾಡ್ಕೋಬೇಕು ಈ ಥರ. ನೋಡಿ, ಜಸ್ಟ್ ಒಂದು 3 ಮಿನಿಟ್ಸ್ ಆಯಿತಾ, ಟೂ ಮಿನಿಟ್ಸ್ ಆದರೂ ಸಾಕು ಆಯಿತಾ, 2 ಮಿನಿಟ್ಸ್ ಆದರೆ ಸಾಕು. ನೋಡಿ, 2 ಮಿನಿಟ್ಸಲ್ಲಿ ಅದು ಕುಕ್ ಆಗುತ್ತೆ. ನೋಡಿ, ಈ ಥರ ಸ್ವಲ್ಪ ಏನು ಸಾವಿಗೆ ಇದೆಯಲ್ವಾ, ಸ್ವಲ್ಪ ಉದ್ದ ಉದ್ದ ಆಗ್ತಾಯಿದೆ ಅಂತ ನಮಗೆ ಗೊತ್ತಾದ ತಕ್ಷಣ ಓಕೆ ಇದು ಕುಕ್ ಆಗಿದೆ ಅನ್ನೋದು ನಮಗೆ ಗೊತ್ತಾಗುತ್ತೆ. ಈಗ ಇದು ರೆಡಿ ಆಯಿತು. ಈಗ ನಾವು ವಾಟ್ರನ್ನ ತೆಗಿಯೋಣ ಸಾವಿಗೆಯಿಂದ. ನೋಡಿ, ಈಗ ನಾನು ಒಳಗಡೆ ಹಾಕ್ತಾಯಿದ್ದೀನಿ. ನೋಡಿ, ಇವಾಗ ಪಾತ್ರೆ ಕಾಯಿತು. ನಾನೀಗ ಸ್ವಲ್ಪ ಆಯಿಲ್ ಹಾಕ್ಕೊತಾ ಇದ್ದೀನಿ.
ಸ್ವಲ್ಪ ಸಾಸಿವೆ, ಸ್ವಲ್ಪ ಉದ್ದಿನಬೇಳೆ, ಸ್ವಲ್ಪ ಕಡಲೆಬೇಳೆ, ನೋಡಿ ಇವಾಗ ಬ್ರೌನ್ ಆಯಿತು ಕಡಲೆಬೇಳೆ ಮತ್ತು ಉದ್ದಿನಬೇಳೆ. ಈಗ ನಾನು ಆನಿಯನ್ ಹಾಕೊಳ್ತೀನಿ. ಕರಿಬೇವು ಹಾಕ್ಕೊತಾ ಇದ್ದೀನಿ. ಈಗ ಗ್ರೀನ್ ಚಿಲ್ಲಿ ಹಾಕ್ಕೊತಾ ಇದ್ದೀನಿ. ನಿಮಗೆ ಎಷ್ಟು ಬೇಕು ಖಾರ ಅಷ್ಟು ಹಾಕ್ಕೊಳ್ಳಿ. ರುಚಿಗೆ ತಕ್ಕಷ್ಟು ಸಾಲ್ಟ್ ಹಾಕ್ಕೊತಾ ಇದ್ದೀನಿ. ಆನಿಯನ್ ಕುಕ್ ಆಗಿದೆ. ಈಗ ನಾನು ಟೊಮೊಟೊ ಹಾಕ್ತೀನಿ. ಸ್ವಲ್ಪ ಟರ್ಮರಿಕ್ ಹಾಕ್ತಾಯಿದ್ದೀನಿ. ಇವಾಗ ನೀಟಾಗಿ ಮಿಕ್ಸ್ ಮಾಡ್ಕೊತೀನಿ. ಲೆಮನ್ ಹಾಕ್ತಾಯಿದ್ದೀನಿ. ಶಾವಿಗೆ ಉಪ್ಪಿಟ್ಟಿಗೆ ಲೆಮನ್ನು ತುಂಬ ಇಂಪಾರ್ಟೆಂಟು. ಲೆಮನ್ ಹಾಕಿದರೆ ತುಂಬ ಟೇಸ್ಟ್ ಆಗೋದು. ಹಾಗಾಗಿ ಲೆಮನ್ ಹಾಕ್ಕೊಳೋದನ್ನು ಮಿಸ್ ಮಾಡಬೇಡಿ.
ಆಯಿತು. ಈಗ ನಾನು ಕೊತ್ತಂಬರಿ ಸೊಪ್ಪು ಹಾಕ್ತೀನಿ ಸ್ವಲ್ಪ. ಈಗ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಶಾವಿಗೆ ಯಾವ ಥರ ಬಂದಿದೆ ಅಂತೇಳಿ ನೋಡಿ, ಈ ಥರ ಉದುರು ಉದುರಾಗಿದೆ ಅಂತ. ಈಗ ನಾವು ಫ್ಲೇಮ್ನ ಕಮ್ಮಿ ಮಾಡ್ಕೊಂಡ್ಬಿಟ್ಟು ನೀಟಾಗಿ ಇದನ್ನು ಸ್ವಲ್ಪ ಹಿಂಗೆಲ್ಲ ಮಾಡಿಕೊಂಡು ಅದಕ್ಕೆ ಹಾಕೋಣ. ನೋಡಿ, ನಾನೀಗ ಸ್ವಲ್ಪ ಸ್ವಲ್ಪನೇ ಹಾಕೋಕ್ಕೆ ಸ್ಟಾರ್ಟ್ ಮಾಡ್ತೀನಿ ನೋಡಿ. ಯಾಕೆಂದರೆ ಸ್ವಲ್ಪ ಇದರಲ್ಲಿರುವಂಥ ಹವೆ ಹೋಗಬೇಕು. ಆ ಬಿಸಿ ಹೋದಾಗ ಏನಾಗುತ್ತೆ, ಉದುರು ಉದುರಾಗುತ್ತೆ, ಚೆನ್ನಾಗಾಗುತ್ತೆ. ನೋಡಿ, ಇದರಲ್ಲಿ ಹವೆ ಇರುತ್ತಲ್ವ, ಅದು ಹೋಗಬೇಕು. ಅದು ಹೋದರೆ ನಿಮಗೆ ಒಳ್ಳೆ ಚೆನ್ನಾಗಿ ಆಗುತ್ತೆ. ನೋಡಿ, ನಾನೀಗ ಸ್ವಲ್ಪ ಸ್ವಲ್ಪನೇ ಹಾಕೋಕ್ಕೆ ಸ್ಟಾರ್ಟ್ ಮಾಡ್ತೀನಿ ನೋಡಿ. ಅವೇನೋ ನೀವು ಹೋಗ್ಸಿ ಹೋಗ್ಸಿ ಹಾಕಬೇಕು, ಅವಾಗ ಹಾಕ್ತಾಯಿದ್ದೀನಿ ನೋಡಿ. ಪೂರ್ತಿ ಹಾಕಿದೆ. ಈಗ ನೀಟಾಗಿ ಮಿಕ್ಸ್ ಮಾಡಬೇಕು ನೋಡಿ. ಈ ಥರ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಈ ಥರ ಮಿಕ್ಸ್ ಮಾಡಿದೆ. ಎಷ್ಟು ನೀಟಾಗಿ ಹೋಟೆಲಲ್ಲಿ ಹೇಗೆ ಬಂದಿದೆ ನೋಡಿ, ಅದೇ ಥರ ಬಂದಿದೆ ನೋಡಿ. ನೀವು ನೋಡ್ಬೋದು ಎಷ್ಟು ಉದುರು ಉದುರುವಾಗಿ ಬಂದಿದೆ ಅಂತೇಳಿ. ಇಲ್ಲಿ ನೋಡಿ, ತುಂಬ ನೀಟಾಗಿ ಬಂದಿದೆ ಆಯಿತಾ. ತುಂಬ ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ. ನಿಮ್ಮ ಮನೆಯಲ್ಲಿ ನೀವು ಕೂಡ ಮಾಡಿ ತಿನ್ನಿ, ಸೂಪರಾಗಿರುತ್ತೆ. ಸಿಂಪಲ್ ಹೋಟೆಲ್ ಸ್ಟೈಲ್ ಶಾವಿಗೆ ಉಪ್ಪಿಟ್ಟು. ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್ ಬಾಯ್.